ನಮಸ್ತೆ ವೀಕ್ಷಕರೇ, AR ಪ್ರಾಪರ್ಟೀಸ್ಗೆ ಸ್ವಾಗತ. ನಾವು ಇವತ್ತು ಬಂದಿರತಕ್ಕಂಥ ಜಾಗ ಉಡುಪಿ ಜಿಲ್ಲೆ ಕುಂದಾಪುರ ತಾಲೂಕು ಕುಂಬಾಶಿ ಗ್ರಾಮ. ವೀಕ್ಷಕರೇ, ನಮ್ಮ ಈ ಜಾಗವು ರಾಷ್ಟ್ರೀಯ ಹೆದ್ದಾರಿಯಿಂದ ಕೇವಲ 350 ಮೀಟರ್ ದೂರದ ಅಂತರದಲ್ಲಿರ್ತದೆ. ಹಾಗೆ ಒಂದೆರಡು ಪ್ರಮುಖ ಶಾಲೆಗಳು ಕೂಡ ಈ ಭಾಗದಲ್ಲಿದೆ. ಒಂದು ಸೇವಾ ಸಂಗಮ ಶಾಲೆಯಿಂದ 300 ಮೀಟರ್ ಅಂತರದಲ್ಲಿರ್ತದೆ. ಹಾಗೆ ವಿಶ್ವವಿನಾಯಕ ಶಾಲೆ 400 ಮೀಟರ್ ಅಂತರದಲ್ಲಿರ್ತದೆ. 1 ಎಕರೆ 30 ಸೆಂಟ್ಸ್ ಜಾಗದಲ್ಲಿ 14 ಸೈಟ್ಗಳನ್ನಾಗಿ ಮಾಡಿರ್ತಾರೆ. ಹಾಗೆ ವೀಕ್ಷಕರೇ, ಆ 14 ಸೈಟ್ನಲ್ಲಿ ಈಗಾಗಲೇ 9 ಸೈಟ್ಗಳು ಸೇಲ್ ಆಗಿವೆ. ಇನ್ನು ಕೇವಲ 6 ಸೈಟ್ಗಳು ಮಾತ್ರ ಉಳಿದಿರ್ತದೆ. ಆ 6 ಸೈಟ್ನಲ್ಲಿ ನಾವು ಇವತ್ತು 2 ಸೈಟ್ನ ವಿಡಿಯೋವನ್ನು ಮಾಡ್ತಾ ಇದ್ದೇವೆ. ಬನ್ನಿ, ಶ್ರೀ ಆನೆಗುಡ್ಡೆ ಮುಖಮಂಟಪ ಒಳಗಡೆಯಿಂದ ಬರಬೇಕು. ಹಾಗೆ ಶ್ರೀ ಆನೆಗುಡ್ಡೆ ಶ್ರೀ ವಿನಾಯಕ ದೇವಸ್ಥಾನದಿಂದ 350 ಮೀಟರ್ ದೂರದ ಅಂತರ ಇರ್ತದೆ. ನೀವಿಲ್ಲಿ ನೋಡ್ಬೋದು, ಅಗಲವಾದ ರಸ್ತೆ ಹಾಗೂ ಮಳೆ ನೀರು ಹೋಗ್ಲಿಕ್ಕೆ ಕಾಂಕ್ರೀಟ್ ವಾಲ್ನ ಚರಂಡಿ ಕೂಡ ಮಾಡಿರ್ತಾರೆ ಸೈಡ್ನಲ್ಲಿ. ಪ್ರತಿಯೊಂದು ಸೈಟ್ಗೂ ಈ ವ್ಯವಸ್ಥೆ ಕಲ್ಪಿಸಲಾಗಿದೆ. ಜಾಗ ಲೆವೆಲ್ ಇದ್ದು ಕ್ಲೀನ್ ಇದೆ. ಹಾಗೆ ಸಾಕಷ್ಟು ಮಣ್ಣು ಹಾಕಿ ಎತ್ತರವನ್ನಾಗಿ ಮಾಡಿರ್ತಾರೆ. ಎಲ್ಲ ಥರದ ಸೈಟ್ಗಳಿದ್ದು ಇಲ್ಲಿ 8.5, 7.75 ಹಾಗೂ 10, 9.5, 10.75 ಈ ಥರದ ಡೈಮೆನ್ಷನ್ ಮಾಡಿರ್ತಾರೆ. ವೀಕ್ಷಕರೇ, ಸುತ್ತಮುತ್ತ ಸಾಕಷ್ಟು ಮನೆಗಳು ಈಗಾಗಲೇ ಆಗಿವೆ. ಕೆಲವೊಂದಷ್ಟು ಸೈಟ್ಗಳು ಈಸ್ಟ್ ಫೇಸಿಂಗ್ ಬರ್ತದೆ, ಪೂರ್ವಾಭಿಮುಖವಾಗಿ. ನೀವಿಲ್ಲಿ ನೋಡ್ತಾ ಇರುವಂಥದ್ದು 10.75 ಸೆಂಟ್ಸ್ನ ಡೈಮೆನ್ಷನ್ ಇದು. ಹಾಗೆ ಕೆಲವೊಂದು ಸೈಟ್ಗಳು ಉತ್ತರಾಭಿಮುಖವಾಗಿ ಬರ್ತದೆ, ಚೌಕಾಕಾರದಲ್ಲಿದೆ. ಹಾಗೆ ಮಧ್ಯ ರಸ್ತೆ ಬಂದು ಅದಾದ ನಂತರ ಈ ಭಾಗದಲ್ಲಿ ಈ ಮನೆಯ ಪಕ್ಕದಲ್ಲಿ ಮತ್ತೊಂದು ಸೈಟು. ಈ ಸೈಟ್ನ ವಿಸ್ತೀರ್ಣ 9.5 ಸೆಂಟ್ಸ್ ಆಗಿದ್ದು ಇದು ಕೂಡ ಲೆವೆಲ್ ಕ್ಲೀನ್ ಇದೆ. ಎಲ್ಲ ಸೈಟ್ಗಳಿಗೂ ಮಳೆ ನೀರು ಹೋಗುವ ಚರಂಡಿ ವ್ಯವಸ್ಥೆಯನ್ನು ಕಲ್ಪಿಸಲಾಗಿದೆ.
ವೀಕ್ಷಕರೇ, ರಾಷ್ಟ್ರೀಯ ಹೆದ್ದಾರಿಯಿಂದ ಸ್ವಲ್ಪ ದೂರದಲ್ಲಿಯೇ ನಮಗೊಂದು ಸೈಟ್ ಬೇಕಂತ ಆಲೋಚನೆ ಮಾಡ್ತಾ ಇರುವವರು ಈ ಸೈಟ್ನ ತಗೊಳ್ಬೋದು. ತುಂಬ ಹತ್ತಿರದಲ್ಲಿದೆ, ಕೇವಲ 350 ಮೀಟರ್ನ ಅಂತರದಲ್ಲಿ. ಹಾಗೆ ಇಲ್ಲಿ ಬೇಕಾದಂಥ ಎಲ್ಲ ವ್ಯವಸ್ಥೆಗಳನ್ನು ಮಾಡಿರ್ತಾರೆ ಈಗಾಗಲೇ. ವೀಕ್ಷಕರೇ, ನೀವಿಲ್ಲಿ ನೋಡ್ಬೋದು, ಈಗಾಗಲೇ ಪವರ್ ಸಪ್ಲೈ ಬಂದಾಗಿದೆ. ಹಾಗೆ ಪ್ರತಿಯೊಂದು ಸೈಟ್ನಿಂದನೂ ಮಳೆ ನೀರು ಹೋಗಲಿಕ್ಕೆ ವ್ಯವಸ್ಥೆಯನ್ನು ಮಾಡಿದ್ದಾರೆ. ಹಾಗೆ ಈ ಪ್ರಾಪರ್ಟಿ ಮೇಲೆ ಯಾರಿಗೆ ಆಸಕ್ತಿ ಇದೆ, ಸ್ಕ್ರೀನ್ ಮೇಲೆ ಕಾಣ್ತಿರುವಂಥ ನಂಬರ್ಗೆ ಕರೆ ಮಾಡಿ ಇನ್ನಿತರ ವಿಚಾರಗಳನ್ನು ತಿಳ್ಕೊಳ್ಬೋದು ಅಂತ ಹೇಳ್ತಾ, ಇಂತಹದ್ದೇ ಮತ್ತೊಂದು ವಿಡಿಯೋದಲ್ಲಿ ಸಿಗ್ತೇನೆ ಅಂತ ಹೇಳ್ತೇನೆ. ಜೈ ಶ್ರೀರಾಮ್.